ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ನೂರು ಜನ್ಮಕ್ಕೆ ಸಂಚಿಕೆ ಮುಂದಿನ ಭಾಗ ಏನಾಯಿತು ನೋಡೋಣ ಬನ್ನಿ. ಕಾಮಿನಿ ಮತ್ತು ಅವನ ಹುಡುಗ ಇಬ್ಬರು ಅಲ್ಲಿ ವಿರಹದಲ್ಲಿರ್ಬೇಕಾದ್ರೆ ಅಲ್ಲಿ ಆವಾಗ ಅವ್ನು ಅವನೇನೋ ಪ್ರಶ್ನೆ ಕೇಳಿದಾಗ ಅವಳಿಗೆ ಏನು ಹೇಳ್ಬೇಕಂತ ಗೊತ್ತಾಗ್ದಲ್ಲೇ ಯೋಚನೆ ಮಾಡ್ತಾಳೆ. ಆವಾಗ ಇವ್ರ ಹತ್ರ ತುಂಬ ಮಾತಾಡಿದ್ರೆ ನಾನು ಎಲ್ಲಿ ಸಿಕ್ಕಾಕೊಂಡ್ಬಿಡ್ತೀನೋ ಅಂತ ಅಂದ್ಕೊಂಡು ಕೆಳಗಡೆ ಬಿದ್ದಿದ್ದು ಚೀಟಿ ತೊಗೊಳಕ್ಕೆ ಅಂತ ಬಗ್ತಾಳೆ. ಆಗ ಇಬ್ಬರು ಬಗ್ದಾಗ ಇಬ್ಬರು ತಲೆಗೂ ಡಿಕ್ಕಿ ಹೊಡೆಯುತ್ತೆ. ಆಗ ಅವರಿಬ್ಬರ ಮಧ್ಯೆ ಒಂದು ಚೂರು ಸಲಿಗೆಯ ಪ್ರಮಾಣ ಹೆಚ್ಚಾಗತ್ತೆ. ಅವನು ನಿಂತ್ಕೊಳ್ಳಿ ಕಾಮಿನಿ, ಎಲ್ಲೋಗ್ತಾ ಇದ್ದೀರಾ ಅಂತ ಅವನ್ನ ಕರೀತಾನೆ. ಆದರೆ ಕಾಮಿನಿ ಮುಂದೆ ಓಡೋಗೋಕೆ ಶುರು ಮಾಡ್ತಾಳೆ. ಇಲ್ಲಿ ನಿಜವಾದ ಕಾಮಿನಿ, ಆದರೆ ಅಲ್ಲಿರೋದು Yamini. ಇಲ್ಲಿ ಕಾಮಿನಿ ಅವಳ ದಾರಿನ ಹುಡುಕಿ ಬರ್ತಾ ಇರ್ತಾಳೆ. ಇದು ಎಲ್ಲಿದೆಯೋ ನನಗೆ ಲಕ್ಷ್ಯ, ಎಲ್ಲಿ ದಾರಿ ಹೋಗ್ತಾ ಇದೆಯೋ ನಂಗೆ ಒಂದು ಗೊತ್ತಾಗ್ತಾಯಿಲ್ಲ. ಈ ಲಕ್ಷ್ಯ ಮುಖಾಂತರ ಹುಡ್ಕೊಂಡು ಹೋಗ್ಬೇಕಾದ್ರೆ ನಂಗೆ ಆ ಜಾಗ ಸಿಗುತ್ತೆ ಅಂತ ಗೊತ್ತಾಯಿತು ಅಂತ ಅಂದ್ಕೊಂಡು ಬರ್ತಾಳೆ. ಇಲ್ಲಿ Yamini ಅವಳು ಅವಳು ಹುಡುಕ್ತಿದ್ದಿದ್ದು ಉತ್ತರ ಸಿಗಬೇಕಾಗಿದೆ ಅಂಥದ್ದು ಮರದಲ್ಲಿ ಕಟ್ಟಿರ್ತಾರೆ. ಅದು ಮರದಿಂದ ಹ ಎತ್ತರ ಇರೋದ್ರಿಂದ ಅವಳಿಗೆ ಕೈ ಎಟಕಿಸ್ತಿರಲ್ಲ. ಆಗ ಅವಳು Yamini ಹೇಳ್ತಾಳೆ, ನಂಗೆ ಕೈ ಎಟಕಿಸ್ತಲ್ಲ, ತುಂಬ ಮೇಲಿದೆ, ಮೇಲೆ ಕಟ್ಟಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಅವನ ಹುಡುಗ ಏನು ಮಾಡ್ತಾನೆ, ಯಾಮಿನಿನ ಎತ್ಕೊಂಡು ಅದನ್ನು ಎತ್ಕೊಳ್ಳಿ ಅಂತ ಹೇಳಿ ಅವಳನ್ನೇ ಎತ್ಕೋತಾನೆ. ಹಾಗಾಗಿ Yamini ಅದನ್ನು ಚೀಟಿನ ಎತ್ಕೋತಾಳೆ. ಆ ಕೈಗೆ ಸಿಕ್ತಲ್ಲ ಅನ್ನೋ ಖುಷೀಲಿ ಅವಳು ನಾನು ಹೆಂಗೆ ಮೇಲೆ ಬಂದು ಎತ್ಕೊಂಡೆ ಅನ್ನೋದೇ ಅವಳಿಗೆ ಗೊತ್ತಾಗಲ್ಲ. ಹಿಂತಿರುಗಿ ನೋಡಿದ್ರೆ ಅವನ ಹುಡುಗ ಅವ್ನು ಅವಳನ್ನ ಎತ್ಕೊಂಡಿರ್ತಾನೆ. ಇಲ್ಲಿ ಯಾಮಿನಿಗೆ ಸ್ವಲ್ಪ ಪ್ರೀತಿ ಶುರು ಆಗುವಂಥ ಭಾವನೆ ಇಲ್ಲಿ ಕಾಣಿಸ್ತಾ ಇದೆ. ಯಾರಿಗೆ ಗೊತ್ತು, Yamini ಜಾಗದಲ್ಲಿ ಬಂದಿರೋ ಕಾಮಿನಿ ಜಾಗದಲ್ಲಿ ಬಂದಿರೋ ಯಾಮಿನಿಗೆ ಪ್ರೀತಿ ಶುರು ಆಗ್ಬೋದು. ಇದನ್ನು ಎತ್ಕೊಂಡಿರೋದನ್ನು Chiru ಮತ್ತು ಅಕ್ಕಂದಿರೋ ಒಂದು ಫ್ರೆಂಡ್ ನೋಡಿ ಖುಷಿ ಪಡ್ತಾರೆ. ಇದು ನಮ್ಮ ಯಾಮಿನೇನೇನಾ, ಇಷ್ಟು ಬದಲಾಗಿದ್ದಾಳ ಇವಳು, ಇಷ್ಟೊಂದು ಸಲಿಗೆಯಿಂದ ಅವ್ನ ಅವನ ಜೊತೆ ನಡ್ಕೋತಿದ್ದಾಳೆ, ನಿಜವಾಗ್ಲೂ ಇದು ಯಾಮಿನೇನೇನಾ ಅಂತ ಅವ್ರಿಗೆಲ್ಲ ಅನುಮಾನ ಬರೋದಕ್ಕೆ ಶುರು ಆಗತ್ತೆ. ಇಲ್ಲಿ ಇಲ್ಲಿ ಕಾಮಿನಿ ಮನ್ ಇರೋ ಇರೋಂಥ ಜಾಗದಲ್ಲಿ Yamini ಅವಳ ಮಧ್ಯೆ ಇರೋಂಥ ಪ್ರೀತಿ ಒಂಚೂರು ಸೊಲ್ ಸಲಿಗೆಯಿಂದ ಪ್ರೀತಿ ಶುರು ಆಗೋಕ್ಕೆ ಶುರು ಆಗುತ್ತೆ. ಅವನ ಹುಡುಗ ತುಂಬ ಪ್ರೀತಿಯಿಂದ ನೋಡ್ತಾ ಇರ್ತಾನೆ. ಆದರೆ ಯಾಮಿನಿಗೆ ತಲೆಯಲ್ಲಿ ಬೇರೆಯೇ ಓಡ್ತಾ ಇರತ್ತೆ. Chiru ಅವನ್ನ ನೋಡಿ ತುಂಬ ಖುಷಿ ಪಡ್ತಾಳೆ, ಇವರಿಬ್ಬರು ಒಂದಾಗಕ್ಕೆ ಶುರು ಆಗಿದ್ದಾರೆ. ಸೊ ಇದು ಯಾಮಿನ್ ಇದು ಯಾಮಿನೇನೇನಾ ಇಲ್ಲ ಇದು ಕಾಮಿನಿನೇನಾ ಅನ್ನೋದು ಚಿರುಗೂ ಒಂದು ಕಡೆ ಡೌಟ್ ಶುರು ಆಗುತ್ತೆ. ಸರಿ ಆಯಿತು, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆ ಚೀಟಿನ ತೊಗೊಂಡು ಅಲ್ಲಿಂದ Yamini ಹೊರಟ್ಬಿಡ್ತಾಳೆ. ಇಲ್ಲಿ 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 Mytri ಅವರೆಲ್ಲ ಉತ್ತರ ಹುಡ್ಕೋಕೆ ಹೋಗಿದ್ದಾರೆ, ನಾನು ಇಲ್ಲೇ ಬರೋಣ ಏನೋ ಯೋಚನೆ ಮಾಡ್ಕೊಂಡು ಬರ್ತಾಳೆ. ಆ ಅಜ್ಜಮ್ಮ ಹೇಳಿದ್ದನ್ನೇ ಯೋಚನೆ ಮಾಡ್ಕೊಂಡು ಬರ್ಬೇಕಾದ್ರೆ ಅವಳಿಗೆ ದೇವಸ್ಥಾನದ ಗಂಟೆ ಸದ್ದು ಕೇಳಿಸುತ್ತೆ. ದೇವಸ್ಥಾನಕ್ಕೆ ಸಡ್ಡೆ ಸಂತ ಕೇಳಿಸಿ ಅಲ್ಲಿರೋ ಹುಡುಗನ ಕೇಳ್ತಾರೆ, ಇಲ್ಲೆಲ್ಲರೂ ಹತ್ರದಲ್ಲಿ ದೇವಸ್ಥಾನ ಇದೆಯಾ ಅಂತ. ಹೌದು ಮೇಡಮ್, ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ತಿರ್ಕೊಂಡ್ರೆ ಅಲ್ಲೊಂದು ದೇವಸ್ಥಾನ ಇದೆ ಅಂತ ರೆಸಾರ್ಟಿನ ಹುಡುಗ ಹೇಳ್ತಾನೆ. ಸರಿ ಆಯಿತು, ನಾನು ಹೋಗಿ ಬರ್ತೀನಿ ಅಂತ ಹೇಳಿ Mytri ಅಲ್ಲಿಂದ ಹೊರಡ್ತಾಳೆ. ಇಲ್ಲಿ ಕಾಮಿನಿ ಹುಡ್ ಅವಳ ದಾರಿನ ಹುಡ್ಕೊಂಡು ಬರ್ತಾ ಇರ್ತಾಳೆ. ಇಲ್ಲಿ ಇಲ್ಲಿ Mytri ದೇವಸ್ಥಾನದ ಹತ್ರ ಬಂದಾಗ ಅಲ್ಲಿ ರಾಯರನ್ನ ಫೋಟೋ ಇಟ್ಕೊಂಡು ಒಂದಷ್ಟು ಜನ, ಅದ್ರ ಜೊತೆ ಒಂದು ಮಹಿಳೆ ಅದ್ರ ಜೊತೆ ಬರ್ತಾ ಇರ್ತಾರೆ. ಆಗ ಬರ್ಬೇಕಾದ್ರೆ Mytri ಕೈ ಮುಗಿದು ರಾಯನ್ನ ಬೇಡ್ಕೋತಾಳೆ, ಎಲ್ಲ ಒಳ್ಳೇದು ಮಾಡಿ ಅಂತ. ಆ ಗುಂಪಲ್ಲಿದ್ದಂಥ ಒಂದು ಮಹಿಳೆ Mytri ಹತ್ರ ಬಂದು Mytri ಅಂತ ಕರೀದಾಳೆ, ತುಳಸಿ ಅಂತ ಕರೀತಾರೆ. ಯಾಕೆಂದರೆ ಅದು ದೈವದಲ್ಲಿ ಹೆಸರು ಅಂತ ಹೆಸ್ರಿಗೆ ಮಾತ್ರ ತುಳಸಿ ಅಂತ ಗೊತ್ತಿರೋದು. ಇಲ್ಲಿ ಮೈತ್ರಿಗೆ ಶಾಕ್ ಆಗುತ್ತೆ, ಇವ್ರು ನನ್ನ ಹೆಸ್ರು ಹೆಂಗೆ ತುಳಸಿ ಅಂತ ಕರೆದ್ರು ಅಂತ. ಆಗ ಅವರು ಮಾತನಾಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಯಾ ಕಾಮಿನಿ ಅವಳ ದಾರಿ ಹುಡ್ ಹುಡ್ಕೊಂಬರ್ಬೇಕು ಬರೋಕ್ಕೆ ಒದ್ದಾಡ್ತಿರ್ತಾಳೆ, ಇದೆಲ್ಲಿದೆ ಅಂತ ಹುಡ್ಕೊಂಡು ಬರ್ತಿರ್ತಾಳೆ. ಇಲ್ಲಿ ಆ ಮೈತ್ರಿಗೆ ದಾರಿ ತೋರಿಸ್ಬೇಕಾಗಿರೋ ಹಾವು ಕೂಡ ಅವಳ ಹತ್ರ ಬ ಬಂದಿರತ್ತೆ.
Mytri ಹುಡುಕ್ತಾ ಇರಬೇಕಾಗಿರೋದನ್ನು ಆ ಮಹಿಳೆ ಹೇಳ್ತಾರೆ, ನೀನು ಹೋಗ್ತಾ ಇರೋ ದಾರಿ ಸರಿಯಾಗೇ ಇದೆ, ರಾಯರು ನಿಂಗೆ ತೋರಿಸಿದ ದಾರಿಲಿ ನೀನು ಹೋಗು, ನೀನು ಆ ದಾರಿಲಿ ಹೋದರೆ ನಿಂಗೆ ಜಯ ಸಿಕ್ಕೇ ಸಿಗುತ್ತೆ, ನೀನು ಮಾಡಬೇಕಾಗಿರೋ ಕಾರ್ಯ ತುಂಬ ಇದೆ, ಈ ಈ ಜಗತ್ತನ್ನೇ ಉಳಿಸ್ಬೇಕು, ಈ ಬ್ರಹ್ಮಾಂಡನೇ ಉಳಿಸ್ಬೇಕು ಅನ್ನೋದು ನಿನ್ನ ಕೈಲಿ ಅಷ್ಟೇ ಸಾಧ್ಯ ಇರೋದು. ರಾಯರು ಏನು ದಾರಿ ತೋರಿಸೋರೋ ಆ ದಾರಿಲಿ ನೀನು ನಡ್ಕೊಂಡು ಹೋದರೆ ಗೆಲುವು ಅದಕ್ಕೆ ಅದಾಗೆ ತೆಳ್ಕೊಳ್ಳುತ್ತೆ, ಗೆಲುವು ಬೇಕಾಗಿರೋಂಥ ದಾರಿನೂ ತೆಳ್ಕೊಳ್ಳುತ್ತೆ, ಆದರೆ ದಾರಿ ತುಂಬ ಕಠಿಣವಾಗಿರುತ್ತೆ, ನೀನು ಅದನ್ನು ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಗಂಟೆ ಸತ್ತು ತಿರುಗಿಸಿ ಕೇಳಿಸುತ್ತೆ. Mytri ಗೆ ಈ ಕಡೆ ತಿರುಗುವಷ್ಟು ತಿರುಗಿ ಮತ್ತೆ ತಿರುಗುವಷ್ಟರಲ್ಲಿ ಆ ಮಹಿಳೆ ಅಲ್ಲಿರೋದಿಲ್ಲ. Mytri ಅನ್ಕೋತಾಳೆ, ಓ ಇದು ರಾಯರೇ ಕಳಿಸಿರೋವಂಥ ದಾರಿ ದಾರಿಯ ಮಾತು ಅನಿಸುತ್ತೆ, ನಾನು ಇದನ್ನು ಆಲಿಸಿ ಹೋಗಬೇಕು ಅಂತ ಹಿಂತಿರುಗಿ ನೋಡ್ತಾಳೆ, ಅಲ್ಲಿ ಹಾವು ಬಂದಿರುತ್ತೆ. Mytri ಹಾವನ್ನ ನೋಡಿ ಸ್ವಲ್ಪ ಶಾಕ್ ಆಗ್ತಾಳೆ, ಇಲ್ಲಿಗೆ ಯಾಕೆ ಬಂತು ಅಂತ. ಇಲ್ಲಿ ಬಂದಿದ್ದೆ ನಾಗಪ್ಪ ನೀನು ಅಂತಂದರೆ ಏನೋ ದಾರಿ ತೋರ್ಸೋಕ್ಕೆ ಬಂದಿದ್ದೆ, ಈಗ ನಾವು ಎಲ್ಲಿ ಹೋಗಬೇಕು ಅಂತ Mytri ಕೇಳಿದಾಗ ಹಾವು ದಾರಿ ತೋರ್ಸೋಕ್ಕೆ ಶುರು ಮಾಡುತ್ತೆ. ಹಾವು ಹೋಗಿದ್ದ ಹಿಂದೆನೇ Mytri ಹಿಂಬಾಲಿಸ್ಕೊಂಡು ಹೋಗೋಕ್ಕೆ ಶುರು ಮಾಡ್ತಾಳೆ. ಆ ಹಾವು ಆ Kamini ಹೋಗ್ತಾರಂತ ಲಕ್ಷ್ಯ ಹುಡ್ಕೊಂಡು ಹೋಗ್ತಿರೋ ಜಾಗ ಇದೆಯಲ್ಲ, ಆ ಜಾಗಕ್ಕೆ ಹೋಗಿ ಹೋಗೋಕ್ಕೆ ಶುರು ಮಾಡುತ್ತೆ. ಇಲ್ಲಿ Chiru ಅಕ್ಕಂದಿರು ಮತ್ತು ಎಲ್ಲರೂ ಇದು ಹೇಗೆ Kamini ಇಷ್ಟೊಂದೆಲ್ಲ ಬದಲಾಗಿ ಒಂದು ತಸಲಿಗೆ ಇದ್ದಾಳೆ ಅಂತಲೇ ನಂಗೆ ಅರ್ಥ ಆಗ್ತಾಯಿಲ್ಲ. ಅವರೇನೋ ಒಂದು ಉತ್ತರ ಹುಡುಕಿದ್ದಾರೆ, ಇನ್ನೊಂದು ಉತ್ತರ ಹುಡುಕ್ಬೇಕಾಗುತ್ತೆ, ಇನ್ನೊಂದು ಉತ್ತರ ಯಾರು ಹುಡ್ಕೋಕೆ ಹೋಗಿದ್ದು ಅಂತ ಕೇಳಿದಾಗ Chiru ತಂಗಿ ಹೋಗಿದ್ದಾಳೆ ಅಂತ Chiru ಅಕ್ಕ ಹೇಳ್ತಾಳೆ. ಇದೇ ಇಂಟ್ರೆಸ್ಟ್ನ ಅವಳು ಎಕ್ಸಾಮಲ್ಲಿ ತೋರಿಸಿದ್ರೆ ಎಷ್ಟೊತ್ತಿಗೆ ಎಷ್ಟೊಂದು ಪಾಸ್ ಆಗಿರ್ತಿದ್ಲೋ ಏನೋ ಅಂತ ಹೇಳ್ತಾಳೆ. ಇಲ್ಲಿ ಹಾವು ದಾರಿ ದಾರಿ ಹೋಗ್ತಾ ಇರತ್ತೆ. ಆ ಇದ್ದ ಹಿಂದೆನೇ Mytri ಆ ಹಾವನ್ನ ಬೆಳೆಸ್ಕೊಂಬರ್ತಾಳೆ. ಯಾಕೆಂದರೆ ಹಾವು Mytri ಗೆ ಆ ಜಾಗನ ತೋರ್ಸೋದಕ್ಕೆ ಹೋಗ್ತಾ ಇರತ್ತೆ. ಗ ಬೆಟ್ಟ ಗುಡ್ಡ ಗಿಡ ಮರಗಳ ಮಧ್ಯೆ ಅದು ಹೋಗೋಕ್ಕೆ ಶುರು ಮಾಡುತ್ತೆ. ಇಲ್ಲಿ Kamini ಜಾಗದಲ್ಲಿರುವಂಥ Yamini ಗೆ ಪ್ರೀತಿ ಭಾವನೆ ಶುರು ಆಗಿರುತ್ತೆ. ಅವಳು ಆ ಪತ್ರನ ತೆಗೆದು ಓದೋದಕ್ಕೆ ಶುರು ಮಾಡ್ತಾಳೆ. ಆ ಪತ್ರದಲ್ಲಿ ಪ್ರೀತಿಯ ಮಾತುಗಳಿರತ್ತೆ. ಈ ಪ್ರೀತಿ ಮಾತನ್ನ ಆಡ್ಬೇಕಾದ್ರೆ ಅವನ ಹುಡುಗ ಅಲ್ಲಿಗೆ ಬರ್ತಾನೆ. Yamini ಹೇಳ್ತಾಳೆ, ಇದು ಮುಂದಿನ ಉತ್ತರ ಹುಡ್ಕಕ್ಕೆ ಹೋಗೋಣ, ಮುಂದಿನ ಉತ್ತರ ಹುಡ್ಕಕ್ಕೆ ಹೋಗೋಕ್ಕೆ ಇದೇ ದಾರಿ ತೋರಿಸುತ್ತೆ ಅಂತ ಹೇಳ್ತಾಳೆ. ಅಲ್ಲಿ ಅವ್ನ Chiru ತಂಗಿನೂ ನಿಂತ್ಕೊಂಡು ಅವರಿಬ್ಬರನ್ನು ನೋಡ್ತಿರ್ತಾಳೆ. ಆಗ ಆಗ ಒಂದು ಹುಡುಗ ಪ್ರೀತಿ ಮಾತನಾಡಿದ್ದಕ್ಕೆ ಅವಳಿಗೆ ಖುಷಿಯಾಗತ್ತೆ. ಇಲ್ಲಿ Chiru ಫ್ರೆಂಡ್ ಕೇಳ್ತಾನೆ, ಮಗ ನಾವು ಹುಡ್ಕೋಕೆ ಹೋಗೋಣ ಅಂತ ಹೇಳಿದ್ದಕ್ಕೆ ಅವ್ನ ಫ್ರೆಂಡ್ ಹೇಳ್ತಾನೆ, ಏ ಇಲ್ಲಿ ರೆಸಾರ್ಟ್ ತುಂಬ ಚೆನ್ನಾಗಿದೆ ನೋಡು, ಗಿರಿ ಗಾಳಿ ಬೆಳಕು ಹಸ್ರಾಗಿರೋದನ್ನು ಎಂಜಾಯ್ ಮಾಡು ಅಂತ ಹೇಳ್ತಾನೆ. ಇಲ್ಲಿ Kamini ಅವಳ ದಾರಿನ ಹುಡ್ಕೊಂಡು ಬೆಟ್ಟದ ಮೇಲೆ ಹೋಗ್ಬೇಕಾದ್ರೆ Mytri Kamini ನ ನೋಡ್ತಾಳೆ. Kamini ಏನಕ್ಕೆ ಅಲ್ಲಿ ಹೋಗ್ತಿದ್ದಾಳೆ, ಅವಳು ಯಾಕೆ ಅಲ್ಲಿ ಹೋಗ್ಬೇಕು, ಇಷ್ಟೊತ್ತು ರೆಸಾರ್ಟಲ್ಲಿ ಇದ್ಲಲ್ಲ ಇಲ್ಲಿಗೆ ಹೆಂಗೆ ಬಂದಳು, ಅಲ್ಲೇನಕ್ಕೆ ಹೋಗ್ತಿದ್ದಾಳೆ ಅಂತ Mytri ಹಾವನ್ನ ಬೀಳ್ಸ್ಕೊಂಬಂದಾಗ ಹಾವು ಒಂದು ದಾರಿಯಲ್ಲಿ ನಿಂತ್ಕೊಳ್ಳುತ್ತೆ. ಅಲ್ಲಿ ನಿಂತ್ಕೊಂಡಾಗ ನನ್ನ Chiru ಗೆ ಏನೂ ಆಗದೆ ಇದ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ಹೇಳಿ ಮುಂದಕ್ಕೆ ಹೆಜ್ಜೆ ಇಡ್ತಾಳೆ. ಇಲ್ಲಿ Chiru Chiru ಫ್ರೆಂಡ್ ಮತ್ತು Chiru ಮಾತಾಡ್ಕೊ ಮಾತಾಡ್ಕೋತಿರ್ತಾರೆ. ಅಲ್ಲಿ ಈಗ ಅವಳ ತಂಗಿ ಬರ್ತಾಳೆ, ನಾನು ಮುಂದಿನ ದಾರಿ ಹುಡುಕಬೇಕು, ಆದರೆ ಆ ಹುಡ್ಕೋಕ್ಕೆ ನನಗೆ ಪ್ರಶ್ನೆಗೆ ನ ಉತ್ತರನೇ ಸಿಗ್ತಾಯಿಲ್ಲ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಅಂದಾಗ Chiru ಫ್ರೆಂಡು ನಾನು ನಿಂಗೆ ಉತ್ತರ ಹೇಳ್ತೀನಿ, ಅದೊಂದು ನೀರು ಅಂತ ಹೇಳ್ತಾಳೆ. ನೀರಾ, ನೀರಂದರೆ ಇಲ್ಲಿ ಕೆರೆ ಕೆರೆ ಇದೆ, ಕೆರೆ ಹತ್ರ ಉತ್ತರ ಸಿಗ್ಬೋದು ಅಂತ ಹೇಳಿ Chiru ತಂಗಿ ಅಲ್ಲಿಂದ ನಾನು ಕೆರೆ ಹತ್ರ ಹುಡ್ಕೋಕೆ ಹೋಗ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಆಗ Chiru ಅಕ್ಕ ಹೇಳ್ತಾಳೆ, ಇವಳಿಗೆ ನೀನೇ ನಾನು Kamini ನ ಮತ್ತು ಅವನ ಹುಡುಗನ ಒಂದು ಮಾಡಬೇಕಂತ ನಾವು ಇಲ್ಲಿಗೆ ಬಂದಿದ್ದರೆ ನೀನು ಅವ್ನಿಗೆ ಉತ್ತರ ಕೊಟ್ಟು ಕಳ್ಸೋದೆಲ್ಲ, ಈಗ ಅವಳು ಈ ಉತ್ತರ ಹುಡ್ಕೊಂಡು ಹೋಗಿದ್ದಾಳೆ, ನೀನು ಮಾಡಿದ್ದು ಸರಿಯಲ್ಲ ಅಂತ Chiru ಫ್ರೆಂಡಿಗೆ Chiru ಅಕ್ಕ ಹೇಳ್ತಾಳೆ. ಅದಕ್ಕೆ ಅಂದರೆ ಅಯ್ಯೋ ನಂಗೆ ಗೊತ್ತಾಗಲಿಲ್ಲ ಹೇಳಿಬಿಟ್ಟೆ ಅಂತ ಅನ್ನೋ ನಗುನ ಕೊಡ್ತಾಳೆ. ಸರಿ ಅವಳ ಅಕ್ಕ ಹೇಳ್ತಾಳೆ, ನೀನು ಹಿಂಗೆ ಮಾಡಬಾರ್ದಿತ್ತು ಅಂತ ಹೇಳಿ ಅವಳಿಗೆ ಹೇಳ್ತಾಳೆ.
Chiru ಹೇಳ್ತಾನೆ, ಆಯಿತು ಹೋಗಲಿ ಬಿಡಕ್ಕ ಅಂತ ಹೇಳ್ತಾಳೆ. ಇಲ್ಲಿ ಕಾಮಿನಿ ಹುಡ್ಕೊಂಡು ಆ ಜಾಗಕ್ಕೆ ತಲುಪಿರ್ತಾಳೆ. ಆ ಜಾಗದಲ್ಲಿ ನಿಂತ್ಕೊಂಡಾಗ ಅಲ್ಲಿ ಒಂದೇ ಜಾಗದಲ್ಲಿ ಒಂದು ನಾಲ್ಕೈದು ಹಾವುಗಳು ಸುತ್ತು ಸುತ್ತು ಕೂತ್ಕೊಂಡಿರತ್ತೆ. ಅದು ಸುತ್ತು ಕೂತ್ಕೊಂಡಾಗ ಕಾಮಿನಿ ಗೊತ್ತಾಗುತ್ತೆ, ಓ ಇದೇ ಜಾಗದಲ್ಲಿ ನಾನು ಹುಡುಕ್ತಾ ಇರೋವಂಥದ್ದು ಇರ್ಬೋದು, ಇದೇ ಜಾಗದಲ್ಲಿದೆ ಅಂತ ಅನ್ನೋದು ಅವಳಿಗೆ ಸ್ಪಷ್ಟವಾಗುತ್ತೆ. ಆ ಸ್ಪಷ್ಟವಾದಾಗ ಅವಳಿಗೆ ಖುಷಿಯಾಗುತ್ತೆ, ಈ ಸ್ಪಷ್ಟನೆ ನಂಗೆ ಸಿಕ್ತಲ್ಲ ಅಂತ ಹೇಳಿ ಕಾಮಿನಿಗೆ ಖುಷಿಯಾಗುತ್ತೆ. ಆದರೆ ಆ ಚಿರುನ ಮೈತ್ರಿನ ಕರ್ಕೊಂಬರ್ತಿದ್ದಿದ್ದು ಹಾವು ಕೂಡ ಅವಳಿಂದನೇ ಬಂದು ನಿಂತಿರುತ್ತೆ. ಆ ಹಾವನ್ನ ಕಾಮಿನಿ ನೋಡ್ತಾಳೆ, ನೋಡಿ ಹೆದ್ರುಕೋತಾಳೆ, ಇದ್ಯಾಕೆ ನನ್ನ ಹಿಂದೆ ಬಂದು ನಿಂತಿದೆ ಅಂತ ಅವಳು ಹೆದ್ರ್ಕೊಂಡು ನೋಡ್ತಿರ್ತಾಳೆ. ಆಗ ಅಲ್ಲಿಂದ ಒಂದು ಧ್ವನಿ ಬರುತ್ತೆ, ಮೈತ್ರಿದು ಕಾಮಿನಿ ಅಂತ. ಆ ಕಾಮಿನಿ ಯಾರು ನನ್ನ ಕಾಮಿನಿ, ಇದು ಮೈತ್ರಿದು ಧ್ವನಿ ಅಲ್ಲ ಅಂತ ಕಾಮಿನಿ ಹಿಂತಿರುಗಿ ನೋಡ್ತಾಳೆ. ಅಲ್ಲಿ ಅಲ್ಲಿ ಮೈತ್ರಿ ಬಂದಿರ್ತಾಳೆ. ಮೈತ್ರಿಗೆ ನಾನು ಕಾಣಿಸ್ತಾ ಇದ್ದೀನಾ? ಮೈತ್ರಿ ಅಂತಾಳೆ, ನೀನೇನು ಇಲ್ಲಿದ್ಯಾ ಕಾಮಿನಿ, ನೀನೇನು ಇಲ್ಲಿ ಮಾ ಇಲ್ಲೇನು ಮಾಡ್ತಿದ್ಯಾ ಅಂತ ಕಾಮಿನಿನ ಕೇಳ್ತಾಳೆ. ಕಾಮಿನಿ ನನಗೆ ನಾನು ಕಾಣಿಸ್ತಾ ಇದ್ದೀನ ಅಂತ ಮೈ ಮೈತ್ರಿಗೆ ತಲೆ ಬರ್ತಿರತ್ತೆ. ಮುಂದೆ.